ನಡು ದುರ್ಗವನ ಮುಂದೆ ಹಲಾಲಕನ.
ಹೌದು ಹೌದಿಲ್ಲ.
ಆ ದುರ್ಗವನ ಮುಂದೆ ಆ ಹುಂಜಿನ ಹಲಾಲ ಆಗ್ತದ.
ಆಗೈತಿ.
ಇನ್ನು ಮಸಬಿನಾಳ ದುರ್ಗವನ ಮುಂದಕ್ಕೆ ಇದು ಬಂದತಿರ್ಲ ಕಣದಾಳ ಹುಂಜ.
ಹಾ, ಮೂರು ಮಂದಿ.
ಏಕ ಮಾರ್ದೋ ತುಕಡನ.
ಹೌದು ಹೌದು.
ನಡಿಲಿ ಭಾಳ ಭಾಳ ಹೇಳಕ್ಕೆ.
ನಡಿಲೇವ. ಹೌದಿಲ್ಲ ತಂಗಿ?
ಈ ಕೋಳಿ ಸುದ್ದಿ ಮಾತಾಡಿದಿ.
ಹಾ, ಮಾತಾಡೋಣಲ್ಲ.
ಗೌತಮ ಋಷಿ ಅಹಿಲ್ಯಾದೇವಿ ಗಂಡ ಹೆಂಡತಿ ಕಮ್ಮಗ ಸಂಸಾರ ಮಾಡ್ತಿದ್ರು.
ಹೌದು.
ಈ ಕೋಳಿ ಅಂಶದೊಳಗ ಹುಂಜಿನ ರೂಪದೊಳಗ ಹೋಗಿ ಅವ್ರ ಸಂಸಾರ ಒಡಿಸಿದವನು ನೀನ.
ಹೌದು ಹೌದಲ್ಲ. ಹುಂಜಾಗಿ ಏ ಕುಂಡ್ರಬೇಕಾಗಿತ್ರಲ್ಲ.
ಸುಮ್ಮ ಕುಂಡ್ರಬೇಕಾಗಿತ್ತಿಲ್ಲ. ಅವ್ರಿಗೆ ಚಟ ಅದರಿ, ಕಮ್ಮಗ ಗಂಡ ಹೆಂಡತಿ ಎಲ್ಲಿ ಇರ್ತಾರಲ್ಲಿ ಬೆಂಕಿ ಹಚ್ಚುದು.
ಹೆಂಗ್ರಿ? ಹಾ, ಮುರುದು ಮೈ.
ಅದಕ್ಕೀಗ ಕೋಳಿ ನೆನಪಾಗ್ಯದ ಅಂದ್ರೆ ಕೋಳಿ ಆದವ ಆಗ್ಯಾನ್ರಲೆ.
ಏ ಆಗ್ಯಾನ್ರಲ್ಲ.
ಹುಂಜಾದ ಚಟ ಐತ್ರಿ ಅವಂಗ, ಮತ್ತ ಒಟ್ಟ ನೆನಪು ಮಾಡವನ.
ಹ್ಮ್, ನಾವು ಮಧ್ಯಾಹ್ನದಾಗ ಚೂರಿ ಹಾಕೊಂಡ್ರಲ್ಲ, ಹುಂಜಿಗೆ ಚೂರಿ ಹಾಕೊಂಡು ಈ ಹುಂಜಿಗೆ.
ಅದಕ್ಕಿರ್ಲಿ, ಭಾಳ ಭಾಳ ಮಾತಾಡ್ಲತ್ತೀರಿಪ್ಪ.
ಹಾ, ಮಾತಾಡತ್ತನವ.
ದೇವ್ರ ಅದಾನತ್ರಿ, ಆದ್ರೆ ಹೆಂಗ ಅದಾನತ್ತ ದೇವ್ರ?
ಹೌದು. ಹಾ, ಹೆಂಗ್ರಿ?
ಅವ ಯಾರ ಕಣ್ಣಿಗೆ ಕಾಣಂಗಿಲ್ಲ, ಕೈಗೆ ಸಿಗಂಗಿಲ್ಲ.
ಹಾ
ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿ ಇಲ್ಲ, ಪರಮಾತ್ಮ ಏನು ಅಖಂಡ ಅದ್ವೈತದಾನಂತೇಳಿ ಒಮ್ಮೆ ಹೇಳ್ತಿ.
ಹಾ, ಹೇಳ್ತಾನ್ರಲ್ಲ.
ಕೈಯ ಕಾಲ ಇಲ್ಲ ಅಂತ ಒಮ್ಮೆ ಹೇಳ್ತಿ.
ಹೌದು.
ಒಮ್ಮೆ ಹೇಳ್ತಿ ಬೇಡ್ರ ಕಣ್ಣಯ್ಯ ಮಲದ ಮಾಂಸ ತಂದಿಡ್ತಿದ್ದ ಲಿಂಗದ ಮುಂದ ಮಾಂಸ ತಿಂದಾನಂತ ಒಮ್ಮೆ ಹೇಳ್ತಿ.
ಹಾ, ಹೇಳ್ತಾನ್ರಲ್ಲ.
ಕೈಯ ಕಾಲ ಕಣ್ಣ ಮೂಗ ಇಲ್ಲದವಂಗ ಮಾಂಸ ಹೆಂಗ ತಿನ್ಲಾಕ ಬತ್ತು?
ಒಟ್ಟ ಮಣ್ಮುಖ ಹಾವಿದ್ದಂಗ್ರಿ. ಆರು ತಿಂಗಳು ಹಿಂಗು ಮೇಯವ, ಆರು ತಿಂಗಳು ಹಿಂಗು ಮೇಯವ.
ಹಂಗ್ಯಾಕೋ ತಮ್ಮ ಒಂದ್ ಕಡೆ ಮಾರಿ ಕಟ್ಟು ಮಾಡತ್ತೇನ?
ಹ್ಮ್, ತಲೆ ಕೆಟ್ಟೈತಿ ಹುಡುಗಂದು.
ಹಂಗ ಮಾತಾಡ್ಲಾಕ ಹೋಗ್ಬೇಡ ಲಕ್ಷ್ಮಣ.
ಹೌದಲ್ಲ?
ಮಾತು ಎಲ್ಲಿಗೆ ಇಟ್ಟದಿ ಅನ್ನೋದು ವಿಚಾರ ಮಾಡ.
ಹೌದು.
ನಿನಗೆ ಹೆಂಗ ರಾಯಬಾಗ ತಾಲೂಕ, ಜಿಲ್ಲಾ ಬೆಳಗಾವಿ, ಖಣದಾಳ ಊರ ಐತಲ್ಲ, ಹಂಗ ನಿನ್ನ ಪರಮಾತ್ಮನ ತಾಲೂಕ್ ಯಾವ್ದ, ಜಿಲ್ಲಾ ಯಾವ್ದ, ಠಿಕಾಣ ಯಾವ್ದತ್ತ ಕೇಳೇನ್ಯ.
ಹೌದ ಐತಿ. ಏ ನಾವು ಕೇಳಿದ್ದೇವ್ರಲ್ಲ.
ಆ ವಿಷಯ ಅಲ್ಲೇ ಮುಕ್ಳಿ ಬಡ್ಯಾಗ ಇಟ್ಕೊಂಡು ಹೋಗಿದಿ, ಮ್ಯಾಲ ಬುಟ್ಟಿ ಡಬ್ ಹಾಕ್ಲಕ್ಕ ಬಂದದಿ.
ಹೌದು ಹೌದು ಹೌದು.
ಕೋಳಿ ತಂದ ಕಿಸಿಂದ ಬುಟ್ಟಿ ಬಡ್ಯಾಗ ಡಬ್ ಹಾಕಿ ಡಬ್ ಹಾಕಿ ಇದ್ರ ಇಪ್ಪತ್ತು ದಿವ್ಸಿಗೆ ಒಂದು ಹತ್ತು ಮರೀರೆ ತೆಗೆದು ಕೊಟ್ಟಿತ್ತು.
ಹಾ,
ಈ ಹುಂಜಿ ಏನ್ ಮಾಡ್ತದ್ರಿ ಇದು?
ಕೋಳಿ ಇದೇನ್ ಮಾಡ್ತದ್ರಿ?
ಇದು ಹೋಗುದ್ರಿ ನಡು ದುರ್ಗವನ ಮುಂದೆ ಹಲಾಲಕನ.
ಹೌದು ಹೌದಿಲ್ಲ.
ಆ ದುರ್ಗವನ ಮುಂದೆ ಆ ಹುಂಜಿನ ಹಲಾಲಾಗ್ತದ.
ಆಗೈತಿ.
ಇನ್ನು ಮಸಬಿನಾಳ ದುರ್ಗವನ ಮುಂದಕ್ಕೆ ಇದು ಬಂದತಿರ್ಲ ಕಣದಾಳ ಹುಂಜ.
ಹಾ, ಮೂರು ಮಂದಿ.
ಏಕ ಮಾರ್ದೋ ತುಕಡನ.
ಹೌದು ಹೌದು.
ನಡಿಲಿ ಭಾಳ ಭಾಳ ಹೇಳಕ್ಕೆ.
ನಡಿಲೇವ.
ಹರೇ ಹಾ ಆ ಆ ಆ ಆ.
ನಡಿಲುವ ಗಾಡಿ ತಂಗಿ ಸೌಕಾಸ ನಡಿಲಿ.
ಜಗತ್ತೆ ಕಾನಸಿದಿ ಜಗದಂಬ ಮಂತ್ರದಿಂದ ಮಾಡಿ ಎಟ್ಟೆ, ಮಂತ್ರದಿಂದ ಮಾಡಿ ಎಟ್ಟೆ ಬೆಂಬ.
ಬೆಂಬ
ಏ ನಿನ್ನ ಬಿಟ್ಟ ನಾ ಹುಡುಕಿ ನೋಡಿದರ
ಇಲ್ಲ ಮತ್ತವಾಬ
ತಳದ ಒಳಗ ಎಲ್ಲ ಮತ್ತ.
ಬಾಬಾ
ಏ ನಿನ್ನ ಬಿಟ್ಟ ನಾ ಹುಡುಕಿ ನೋಡಿದರ
ಇಲ್ಲ ಮತ್ತವಾಬ
ತಳದ ಒಳಗ ಎಲ್ಲ ಮತ್ತವಪ್ಪ.
ಎದ್ದ
ಪೂರ್ವದಲ್ಲಿ ಎತ್ತೋ ನೀರಲಾಂಬ ಒಳಗ ಬಿದ್ದ ಅಳತಿದ್ದೋ ನಿನ್ನ, ಒಳಗ ಬಿದ್ದ ಅಳತಿ.
ಅಳತಿದ ನಿಮ್ಮ ಸಾಂಬ ಒಳಗ ಅಳತಿದ ನಿಮ್ಮ ಸಾಂಬ.
ಏ ಜಲ ಮುರದ ತಾನೆಲ ಮಾಡಿ ಮೇಲೆ
ಕೊತ್ತಿದಾಳು ರಂಬ ಕೊತ್ತಿದಾಳು ರಂಬ
ನೆತ್ತಿ ಮ್ಯಾಲ ಕೊತ್ತಿದಾಳು, ಎದೆಯ ಮ್ಯಾಲ ನಿತ್ತಿದಾಳು.
ರಂಬ
ಏ ಜಲ ಮುರದ ತಾನೆಲ ಮಾಡಿ ಮೇಲೆ
ಕೊತ್ತಿದಾಳು ರಂಬ
ನೆತ್ತಿ ಮ್ಯಾಲ ಕೊತ್ತಿದಾಳು ರಾಂಬ. ಬಾಳಿಗೆರಿ ಊರೈತಿ ಎಂಬ ದೇವಿ ನಿನ್ನ
ನಿನ್ನ ಗುಡಿಯ ಕಲ್ಲ ಕಂಬ ತಾಯಿ ನಿನ್ನ ಗುಡಿಯ ಕಲ್ಲ
ತಾಯಿ ನಿನ್ನ ಗುಡಿಯ ಕಲ್ಲ ಕಂಬ.
ಆ
ಏ ವಸ್ತಾದಪ್ಪಣ್ಣ ನಿನ್ನ ನೆನೆಯ ತಾನ ಒಲಿಯವ್ವ ಎಂದನ
ಜಗದಂಬ ಇವನಿಯೋ ಒಲಿಯವ ಜಗದಂಬ ಒಲಿಯವ ಜಗದಂಬ.
ಎಂತವರಿಗೆ ವದಿಯೇ ಜಗ
ವಸ್ತಾದಪ್ಪಣ್ಣ ನಿನ್ನ ನೆನೆಯ ತಾನ.
ಒಲಿಯವ ಜಗದಂಬ
ವದಿಯೇ
ಜಗದಂಬ.
ಏನ್ ಹೇಳ್ಯಾರಿಪ್ಪ?
ಏನೇನು ಬಾಳ ಹೇಳ್ಕೊತ ಬಂದ ತಂಗಿ.
ಏ ಮಸಬಿನಾಳ ವಿದ್ಯಾಗ ವಾರ್ನಿಂಗ್ ಕೊಡ್ಲಾಕತ್ತೇನ್ರಿ ಕಣದಾಳ ಲಕ್ಷ್ಮಣ.
ಹಾ ಹೊಸದ ಏನಂತವ?
ಏನಂತ ಹೇಳಿ? ಏ ತಂಗಿ ಓಡ್ಯಾಡಿ ದನ ಕಾಯ್ಬೇಡ ಅಂತ ನನಗೆ ಹೇಳತ್ತೇನ. ದನ ಕಾಯವ್ರ ನಾವಲ್ಲ ತಮ್ಮ, ದನ ಕಾದದಿಂದ ಪುರಾಣ ಲೇಖಿ ಅದ. ನಿಮ್ಮ ಕೃಷ್ಣ ಕಾಯ್ತಿದ ದನ ಗೊತ್ತೈತಿಲ್ಲ ನಿನಗ? ದನ ಕಾಯವ್ರ ನಾವದೀವನ? ನಿನ್ನ ಕೃಷ್ಣನ ಎಷ್ಟೋ ದನಗಳು ಕಾಯ್ತಿದ್ದ. ಹಾ ದನ ಕಾಯವ್ರ ನೀವು, ನಾವಲ್ಲ.
ಐತಿ.
ಇತಿಹಾಸದಾಗ ಹುಡುಕ್ಯಾಡ್ಕೊತ ಹೋದ್ರ ಪುರಾಣ ಲೇಖಿ ಐತಿ.
ನೋಡಮ್ಮ, ಅದ್ರಂದೆ ಒಂದ್ ಜರ ಬ್ಯಾರೆ ಬಂದ ನನ್ನ ಸಮಸ್ಯೆ.
ಮತ್ ಇರ್ಲಿ ಇರ್ಲಿ. ಏನ
ಅವ ದನ ಕಾವ್ರ ಕೈಯಾಗ ಏನಿರ್ತದ?
ಏನಿರ್ತದ?
ಬಡಿಗಿರ್ತದ.
ಹೌದಲ್ಲ,
ಕೃಷ್ಣನ ಕೈಯಾಗ ಕೊಳಲದ, ಕೊಳಲ್ ಯಾರು ಕೊಟ್ರು?
ಹೇಳ್ತಾನ ಮುಂದಿನ ಸಂಧಿ. ಮುಂದಿನ ಸಂಧಿ ಆಟ ಆಟ ಗೋ
ಹಾ ನೋಡು, ದನ ಕಾವ್ರ ಕೈಯಾಗ ಏನಿರ್ತದ? ಬಡಿಗೆ.
ಬಡಿಗಿರ್ತದ, ಏನಿರಲ್ಲ.
ಬಡಿಗೆ ಬಿಟ್ರೆ ಮತ್ತೆ ಏನಿರಲ್ಲ. ಮತ್ತ ಅವನ ಕೈಯಾಗ ಕೊಳಲ ಅದಂದ್ರ ಕೊಳಲ ಯಾರು ಕೊಟ್ರು, ಏನು ಕಾರಣದಿಂದ ಕೊಟ್ರು?
ಆ ಕೊಳಲು ಯಾರು ಕೊಟ್ಟಾರ?
ಶಾಣ್ಯರ್ ಶಿಶು ಮಕ್ಕಳಾಗಬೇಕತ್ತ, ದಡ್ಡರ್ ಗುರು ಆಗ್ಬಾರ್ದತ್ತ.
ಹತ್
ಇದು ದಗದ ಹೆಂಗ ನಡಿಬೇಕಂದ್ರ ಹಾಲ ತುಪ್ಪ ಕಲ್ತಂಗ ಆಗ್ಬೇಕು, ವಿಷಯಕ್ಕೆ ವಿಷಯ ಬಡ್ದಾಡ್ಬೇಕು, ಶಬ್ದಕ್ಕೆ ಶಬ್ದ ಬಡ್ದಾಡ್ಬೇಕು.
ಹತ್
ಬರೇ ಏ ಏ ಅಂದ್ರ ನಾವೇನು ಓ
ಅವ ಏನಂದ್ರ ನೀವು ಓ ಅನ್ನೋದು.
ಯಾಕ್ರು ಅಲ್ಲದು
ಅದಕ್ಕೆ ಹೆಂಗಾಗ್ಯದ ಗೊತ್ತೇನ?
ಹೆಂಗ್ರಿ ಹೇಳ್ರಿ.
ಒಂದ್ ಮಾತು ಹೇಳ್ರವ್ರು, ಯಾವಕಿ ಹೆಣ್ಮಗಳಿಗೆ ಚೋಳ ಕಡ್ದಿತ್ತತ್ರಿ.
ಎಲ್ಲೇ ಕರೆದಿತ್ತತ್ರಿ? ಎಲ್ಲೇ
ಹಾ, ಎಲ್ಲೇ ಇಲ್ಲ ಬಾಕಲ ಪಡಿಕಿನ್ಯಾಗ ಕಡ್ದಿತ್ತತ್ತ ನಿನಗ.
ಸುಳಿಕ್ಯಾಗ?
ಹಾ, ಬಾಕಲ ಸಂದ್ರಿಯಾಗ ಚೋಳ ಕಡ್ದಿತ್ತತ್ತ.
ಹಾ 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 ಹೌದು, ಏನಾಗ್ಯದ?
ಚೋಳ ಕಡ್ದ ತಕ್ಷಣ ಅದನ್ನ ಇಳಿಸ್ಕೊಂಡು ಬರ್ಲಾಕ ಔಷಧಿ ತರ್ಲಾಕ ಹೋದಳತ್ರಕಿ.
ಹಾ ಹೋಗ್ಯಾನ
ಹೋದ ತಕ್ಷಣ ಅಲ್ಲಿ ಅವ ಔಷಧಿ ಕೊಡುವಂತವ ಅಣ್ಣ ಅಂದತ.
ವೈದ್ಯಗಾರ ಏನ್ ಹೇಳ್ಯಾನ?
ವೈದ್ಯಕರ ಹೇಳ್ರತ್ತ, ತಂಗಿ ಎಲ್ಲಿ ಚೋಳ ಕಡ್ದದ ಅಲ್ಲಿ ಹಚ್ಚುವ.
ಹಾ ಹೌದು, ಅಲ್ಲಿ ತೈದ್ ಹಚ್ಚ ಅಂದಾನವ.
ಚೋಳ ಎಲ್ಲಿ ಕಡ್ದದ ಅಲ್ಲಿ ತೇದ್ ಹಚ್ಚಂದಾಗ ಆಕಿ ಬಂದ ಬಾಕಲ ಸುಳಿಕ್ಯಾಗ ಹಚ್ಚಳತ್ತ.
ಹೌದು, ಹಾ ಹಾ
ಹಂಗ ಮಸಬಿನಾಳ ವಿದ್ಯಾ ಚೋಳ ಅಂದ್ರ ಬಾಳ ಕೆಟ್ಟ, ಇದು ಕಣದಾಳ ಚೋಳ ಬಾಳ ಡೇಂಜರ್ ಐತಿ, ವಿಚಾರ ಮಾಡಿ ಮಾತಾಡು ಅಂದಿ.
ಹೌದು, ಭಾಳ ಡೇಂಜರ್ ಹೇಳ್ತಾನ.
ಇರ್ಲಿ, ಕಣದಾಳ ಚೋಳ ನೇಟ್ ಐತಿ, ಬಿರುಸೈತಿ, ಬಾಳ ವಿಸ್ಕಾರಿ ಐತಿ, ಒಪ್ಪಗೋಣು.
ಖರೆ ಅದ.
ನಮ್ಮ ಕಡೆ ಮನ್ಯಾಗ ಅದು ಚೋಳ ಬತ್ತಂದ್ರ ಒಂದ್ ದಗದ ಮಾಡ್ತಾರಿ, ಬಡಿಗೆ ತಗೊಳಂಗಿಲ್ಲ, ಯಾರ ಕೊಡ್ಲಿ ತಗೊಳಂಗಿಲ್ಲ, ಗಾಂವ್ ಮಾಡಿ ಹೋಗಿ ಮಾಲಿ ಕಾಲಾಗ ಬಿದ್ದರು ಚಪ್ಪಲ್ ತಗೊಂಡ ಬಡಿತಾರಿ ಚೋಳಿಗೆ.
ಏನ್ ಮಾಡ್ತಾರ? ಹೌದು
ಕಣದಾಳ ಚೋಳ ನೇಟದ ಇಲ್ಲ ಅಂದಿಲ್ಲ.
ಹೌದು,
ನೋಡ ನೀವು ಮತ್ತೊಂದು ಏನು ತಗೊಳಂಗಿಲ್ಲ ಚೋಳ ಬಿಡಿಬೇಕಾದ್ರ.
ಏ ಅದಕ್ಕೆ ಮತ್ತೆ ಅದೇ ಬೇಕು.
ಏ ತಮ್ಮ ಚೋಳ ಬಂದತ್ಯೋ ಕಾವ್ ಮಾಡಿ ಕಾಲಾಗಿನ ಕೆರು ತಗೋರ್ ಹೊತ್ತಿಕಲಕ್ಕದನ ಚಪ್ಪಲೆ ಬಡದ್ರ ಅಟ್ಟ ಸಾಯ್ತೈತ್ರಿ, ಅದು ಹಂಗ ಸಾಯಂಗಿಲ್ಲ.
ಹೌದು, ಖರೆ ಅದ.
ಹಂಗ ಕಣದಾಳ ಚೋಳ ಅದ್ರಲ್ಲೇ ಬಡಿಸ್ಕೊಂಡು ಉದ್ಧಾರ ಆಗಬೇಡ.
ಆಗಬ್ಯಾಡ.
ನೀನು ಎಟ್ಟು ಕರ್ಸ್ಯಾರ ಅಟ್ಟ ಕೆಲಸ ಮಾಡು.
ಅಟ್ಟೆ ಮಾಡಿ ಯಾವ ಏನಂತಾರ ಮತ್ತ ಎಟ್ಟ ತುರ್ಸ್ಕೋತಿ ಅಟ್ಟೆ ತುರ್ಸಿ ಎತ್ತಿಗೆ ತುರ್ಸ್ರ ಹುಣ್ಣ ಹಾಕದತ್ತ.
ಹಾ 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 ಯಾವ ಹುಣ್ಣ?
ಯಾವ ಹುಣ್ಣ? ಹುಣ್ಣಿನ್ಯಾಗ ಹುಣ್ಣು ಬ್ಯಾರಿ ಅದ.
ಹೌದಲ್ಲ?
ಯಾವ ಹುಣ್ಣ ಆಗ್ತದ ಅಂತ ಹೇಳ ನಿನಗ.
ಹಾ ಹಾ ಹೇಳು ಹೇಳು.
ಹೇಳ ಬೇಡ ಬೇಡ, ನೋಡಮ್ ಜರ, ನೋಡಮ್, ಕಾಯ್ದು ಕಾಯ್ದು ಹೋರಿನಾ ಟೈಮ್ ಅದ.
ಹಾ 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 ಅದಕ್ಕ ಬಹಳ ಚಂದ ತಂದಾರಿ ವಿಷಯ. ಹೆಂಗೀಗ ಹತ್ತು ಮಂದಿ ದೈವ ಕೂಡಿ ಹಾಡುದಕ್ಕ ಕರೆಸೇರಿ ನಮ್ಮನ ಹಾಡಿನ ಅರ್ಥ ಹಾಡಿನೊಳಗ ಸಿಕ್ಕ ಬಿದ್ದತಿ.
ಮತ್ ಇಲ್ಲಿಗೆ ಬಂದಾನ ಅದು
ಸಿಕ್ಕದ ಉಚ್ಕೋಬೇಕಂದ್ರ ಜಾತ್ರೆ ಗದ್ದಲ ಎದ್ದೈತಿ.
ಗದ್ದಲಿ ಎದ್ದೈತಿ,
ಗದ್ದಲ ಜೀವಂತ ಗುರು ಗುದ್ಲಿಂಗಪ್ಪ ಇವರಿಗೆ ಗುದ್ದೈತಿ.
ಇವ್ರ ಅಪ್ಪಗೆ ಗುದ್ದೈತಿ,
ಇದ್ದ ದೇವ್ರು ಇದ್ದಲ್ಲಿ ಮರತ ಮರತ ಬಿದ್ದ ದೇವ್ರು ನೆನಸೋದಾತ.
ಗುದ್ದಾಲ ಮುಳುಗು ಹತ್ತು ಬತ್ತು
ಎಂತ ಪದ್ಧತಿ ಈಗಿನ ತಕ ಬ್ಯಾರೆ ತಂದಿದ್ರಿ ಸುದ್ದಿ, ಇಲ್ಲಿ ಬ್ಯಾರೆ ಬಂದತ್ರಿ.
ಈಗ ಮುಂದೆ ಬೇರೆ ಬಂದ ನೋಡು.
ಇದ್ದ ದೇವ್ರು ಯಾವ್ದ ಮತ್ತ ಬಿದ್ದ ದೇವ್ರು ಯಾವ್ದ?
ದೇವ್ರನ್ನು ಬಹಳ ಅದಾವ ಅನ್ನಂಗಾಯ್ತು.
ಆ ದೇವ್ರುಗಳು ಎಳುದು ಬೀಳುದು ಮಾಡಂಗ್ ಕಾಣ್ತಾವ್ರಿ.
ಬೀಳೋದು ಏಳೋದು
ಹಂಗ ಯಾವತ್ತಕ್ಕ ಚಟ ಅದರಿ ಜರ ಕತ್ಲ್ಯಾಕ ಕೈ ಆಡ್ಸೋದು. ನನಗೆ ಹೇಳ್ತಾನ್ರಿ ಹೆಂಗ್ ಕೂತಾಳ ನೋಡ್ರಿ ತೇಟು ಕುಬಸ ಮಾಡ್ಕೊಳ್ಳೋರಂಗತ್ತ. ಇವ್ ಹೆಂಗ್ ಕೂತಾನ್ರಿ ಈಗ? ಇಂಡಲ್ ಗಾಜಿ ಅದನ್ನ ಕೈದಿನ ಬಿಡಿಸ್ಕೊಂಡು ಬಂದಂಗ ಆಗ್ಯದ ಇಂತ ತೋಣೂರು ಊರಾಗ. ಲಕ್ಷ್ಮಣ ಕುಬಸ ಮಾಡ್ಕೊಳಂಗ್ ಕೂತಾಳು, ಆಕಿದ ಮುಂದ ಬತ್ತು ಹಿಂದ ಬತ್ತು ನೋಡ್ರಿ. ಹೆಣ್ಮಗಳಿಗೆ ಕುಬಸ ಮಾಡ್ಕೊಳಂಗ ಆಗಿರ್ತತಿ, ಆಕಿ ಕೂತಿರ್ತಾಳ. ಐದರ ಅಂದ್ರೆ ಆಗ್ಲಿ, ಏಳ್ರ ಅಂದ್ರೆ ಆಗ್ಲಿ, ದಿಂದ ಅಂದ್ರೆ ಆಗ್ಲಿ, ಆಕಿ ಕುಬಸ ಮಾಡ್ಕೊಳಂಗ ಆಗಿರ್ತತಿ, ಆಕಿ ಕೂತಿರ್ತಾಳ. ಹಾ ಮಾ ಅಕ್ಕಿ ಮಗಲ ಇವ್ ಬಂದು ಕೂತಿರ್ತಾನಲ್ಲ, ಮತ್ತೆ ಇವ್ನ ಯಾವ ಬಸರು ಮಾಡಿರ್ತಾನೋ?
ನಿನಗೆ ಯಾರು ಮಾಡ್ಯಾರ? ಏ ಮಗ್ಳಿಗೆ ಬಂದು ಕುದಿರ್ತೀರ?
ಇದ್ರ ಮಾರಿಗೆ ನನ್ನ ಮಗಲಾಗ ಬಂದು ಕೂತ್ರ ತೊಲಿ ಬಂಗಾರ ಹಾಕ್ತಾರ ತಕೊಂಡಿರ್ತದ್ರಿ, ಬಂಗಾರ ಆಸೆ ಹಾಕ್ಯದ. ನಾ ಇದ್ರ ಇದ್ರ ಮಾರಿಗೆ ಬಂಗಾರ ಹಾಕ್ತಾರ, ಇರ್ಲಿಕ್ಕೆ ಹಾಕಂಗಿಲ್ಲ ಸೋಮ.
ಇಲ್ಲಂದ್ರ
ಅದಕ್ಕ ದೇವರ ಬದ್ದಲ್ ನಡ್ದಿ ಅಂದ್ರ ಅದಕ್ಕೆ ನಮ್ಮ ಕವಿಗಳು ಏನು ಕೇಳ್ತಾರ? ದೈವ ದೇವ್ರತ್ತ ಬಾಯಿ ಮಾಡ್ತಿ, ಎಲ್ಲಿ ಅದಾನು ನಿನ್ನ ದೇವರ? ಯಾವ ಭಾಡ್ಯಾನ ಮಗ ಹಡದಾನ ಅವಂಗ ಹೇಳವನ ತಾಯಿ ತಂದೆ ಹೆಸರ ಹಚ್ಚು ಪಕ್ಕ ಬಿರಿಸಿಗಿದ. ದೈವೇ ದೇವರಂತ ಬಾಯಿ ಮಾಡತೀರಿ, ಏ ಎಲ್ಲಿ ಅದಾನೋ ನಿನ್ನ? ಏ ಯಾವ ಭಾಡ್ಯನ ಮಗ ಹಡದಾನ ಅವನಿಗೆ ತಾಯಿ ತಂದೆ ಅಜ್ಜನ ಹೆಸರ, ಮೋತ್ಯನ ಹೆಸರ, ಮಾಮಗನ ಹೆಸರ. ಏ ಯಾವ ಭಾಡ್ಯನ ಮಗ ಹಡದಾನವನಿಗೆ
ಅವರ ತಾಯಿ ತಂದೆ ಹೆಸರ ಏನ ಬ್ಯಾಡ ಕಸರ ಮೋತ್ಯನ ಹೆಸರ.
ದೇವ್ರ ದೇವರಂತ ದೆವ್ವ ಬಡದ ತೇನೋ, ದೇವರ ದೇವರಂತ
ದೆವ್ವ ಬಡದ ಏನೋ ದೆವ್ವ ಬಡದ ದೆವ್ವ.
ದೇವ್ರ ದೇವ್ರಂತ ದೆವ್ವ ಬಡದ ತೇನೋ, ಏ ದೇವರ ಇರವದು ಯಾವೂರ? ಹೌದಾ ಹುಲಿ? ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಐತ್ಯೋ ತಮ್ಮ ಮ್ಯಾಲ ಜಂತಾರ ಇದರ ತಂತ. ಏನ್ ಹೇಳ್ತಾರೋ
ಜ್ಯೋತಿ ಕದಂ ಐವತ್ತು ರೂಪಾಯಿ.
ಅದೇ ರೀತಿಯಾಗಿ ಜ್ಯೋತಿ ಅವರು ಕದಮ ಇವರಾದ್ರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಐವತ್
ಗೋಪಿ ಕದಂ
ರಾಮಣ್ಣ ಕಾಕ ಅವರು ಗಂಧಪ್ಪ ಮೂಳೆ ಒಂದು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಮತ್ತೊಂದ್ರಿ ಗೋ ಗೋಪಿ ಕದಮ್ ಅವರು ಇವರಾದರೂ ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಮತ್ತು ಇಲ್ಲಿ ಕೂಡಿರುವಂತಹ ದೈವದವರಿಗೆ ತುಂಬಾ ಆಭಾರಿಯಾಗಿದ್ದೇನೆ. ಅದೇ ರೀತಿಯಾಗಿ ರಥನ.